ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಹಿರಿಯ ನಾಗರಿಕರ ವಿಕಲಚೇತನರ ಇಲಾಖೆ ಮತ್ತು ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವೆ ಬೀದರಿಗೆ ಜುಲೈ ನಾಲ್ಕರಂದು ಏರ್ಪೋರ್ಟ್ನಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡುತ್ತಾ ಹೀಗೆ ಹೇಳಿದರು.
ಆರೋಗ್ಯದ ಮೇಲೆ ಇದು
ಮೊಟ್ಟೆ ಮೊಟ್ಟೆ ಅಂತೂ ನಾವು ಆಯಾ ಅಂಗನವಾಡಿಗೆ ಸ್ಥಳೀಯವಾಗಿ ನಾವು ಒಂದು ಕಮಿಟಿ ಇರುತ್ತೆ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನ ಒಳಗೊಂಡಂತ ಮತ್ತು ಆ ಮಕ್ಕಳ ಪೋಷಕರನ್ನ ಒಳಗೊಂಡಂತ ಒಂದು ಕಮಿಟಿ ಇರುತ್ತೆ. ಆ ಕಮಿಟಿಗೆ ನಾವು ನೇರವಾಗಿ ನಾವು ದುಡ್ಡನ್ನು ಹಾಕ್ತೀವಿ. ಸೊ ನಾವು ಅವ್ರಿಗೆ ಸ್ಟ್ರಿಕ್ಟ್ ಆಗಿನೇ ಹೇಳಿರ್ತೀವಿ, ಒಳ್ಳೆಯ ಗುಣಮಟ್ಟದ ಎಗ್ಗನ್ನ ತಗೊಳ್ರಮ್ಮ ಅಂತ ಹೇಳಿನೇ ಹೇಳಿರ್ತೀವಿ.
ಏಜೆನ್ಸಿ ಕೂಡ ಮಾಡ್ತಾರಲ್ಲ ಮೇಡಮ್, ಏಜೆನ್ಸಿಗಳು
ಅದರಲ್ಲಿ ಸಾರಿ
ಮೇಡಮ್, ಸಮಯಕ್ಕೆ ಸರಿಯಾಗಿ
ನಾವು ನ ಇಡೀ ರಾಜ್ಯದಲ್ಲಿ ಆ ರೀತಿ ಇದೆ. ಇಲ್ಲಿ ಏನಿದೆ ಅನ್ನೋದನ್ನು ನಾನು ಈಗ ಇವತ್ತು ನಾಳೆ ಇಲ್ಲಿ ಇದ್ದೀನಿ, ನೋಡ್ಕೋತೀನಿ. ಯಾರಾದರೂ ಏಜೆನ್ಸಿ ಆ ರೀತಿ ಮಾಡಿದರೆ ಖಂಡಿತವಾಗ್ಲೂ ಏಜೆನ್ಸಿ ಕ್ಯಾನ್ಸಲ್ ಮಾಡ್ಲಿಕ್ಕೆ ಹೇಳ್ತೀನಿ.
ಅಂಗನವಾಡಿ ಕಾರ್ಯಕರ್ತರೇ ಪ್ರತಿಭಟನೆ ಮಾಡಿದ್ದಾರೆ, ನಮ್ಗೆ ಸೂಕ್ತ ಮೊಟ್ಟೆ ಸಿಗ್ತಾ ಇಲ್ಲ
ಮೇಡಮ್, ಈಗ ಲಾಸ್ಟ್ ಒಂದು ಕ್ವಶನ್ ಮೇಡಮ್, ಇಲ್ಲಿ ಕೇಳಿ, ಲಾಸ್ಟ್ ಒಂದು ಕ್ವಶನ್
ಮೇಡಮ್
ಮಕ್ಕಳಿಗೆ ಅಂತ.
ಸರಿ, ಈಗ ಎರಡು ದಿನ ಬಂದಿದ್ದೀನಿ. ಏಜೆನ್ಸಿ ಇಡೀ ದೇ ರಾಜ್ಯದಲ್ಲಿ ಇರುವಂಥ ಸಿಸ್ಟಮನ್ನು ನಿಮ್ಮ ಎದುರುಗಡೆ ಹೇಳ್ದೆ, ನಾವು ನೇರವಾಗಿ ದುಡ್ಡನ್ನು ಹಾಕ್ತೀವಿ, ನೇರವಾಗಿ ಅವರೇ ತಗೊಳ್ತಾರೆ ಅಂತ.
ಮೇಡಮ್ ಲಾಸ್ಟ್ ಟೈಮ್ ಬಿಜೆಪಿ ಸರ್ಕಾರದಲ್ಲಿ ಇದ್ದಾಗ ಕೂಡ ಮಹಿಳಾ ಸಚಿವರ ಮೇಲೆ ಇದು ಆರೋಪ ಕೇಳಿ ಬಂದಿತ್ತು ಮೇಡಮ್ ಮೊಟ್ಟೆದಲ್ಲಿ.
ತಡಿಯಪ್ಪ, ಒಂದನ್ನು ಮುಗಿಸ್ತೀನಿ.
ಈಗ ಕೂಡ ಅಂತ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ ಮೇಡಮ್.
ಏನ್ ಹಾಗೆ ಒದರಾಡ್ತಾ ಇದೀಯಾ?
ಹೇಳಕ್ಕೆ ಬಿಡ್ತಾ ಇಲ್ಲ ಅವ್ರಿಗೆ.
ಮುಗಿಸ್ತೀನಿ ಒಂದನ್ನ.
ಒಂದ್ ನಿಮಿಷ
ಸೊ ಆ ರೀತಿ ಏನಾದರೂ ಇಲ್ಲಿ ಈ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಏಜೆನ್ಸಿ ಮುಖಾಂತರ ಮಾಡ್ತಾ ಇದ್ರೆ, ತಾವೆಲ್ಲ ಹೇಳ್ತಾ ಇರೋದು ನನ್ನ ಗಮನಕ್ಕೆ ಈಗ ಬರ್ತಾ ಇದೆ. ಆ ಏಜೆನ್ಸಿ ಏನಾದರೂ ಆ ರೀತಿ ತಪ್ಪು ಮಾಡಿದ್ರೆ ನಮ್ಮ ಕಾರ್ಯಕರ್ತರ ಜೊತೆ ಮಾತಾಡ್ತೀನಿ, ಸಿ ಡಿ ಪಿ ಒ ಜೊತೆ ಮಾತಾಡ್ತೀನಿ, ಸೂಪರ್ವೈಸರ್ ಜೊತೆ ಮಾತಾಡ್ತೀನಿ.
ಈ ಕಡೆ ಹಿಡ್ದಿದೆ.
ಆ ಏಜೆನ್ಸಿನ ಕಿತ್ತೊಗೆಯುವಂಥ ಕೆಲಸ ಮಾಡ್ತೀನಿ.
madam, last one question.
madam ಒಂದು
ಒಂದು ಒಂದು ಸಿ ಎಂ ಬದಲಾವಣೆ ಸಂದರ್ಭದಲ್ಲಿ ಯಾವ ನೀವು ಬಂಡೆ ಕಡೆ ಇರ್ತೀರಾ ಅಥವಾ ಸಿದ್ದರಾಮಯ್ಯ ಕಡೆ ಇರ್ತೀರಾ? ಒಂದು ಕ್ಲಾರಿಫೈ.
ನೋಡಿ, ನಾನು ಒಂದು ಮಾತು ಹೇಳ್ತೀನಿ, ಬದಲಾವಣೆ ಅನ್ನೋ ಮಾತನ್ನ ನಾವು ಯಾರೂ ಕೂಡ ಮಾತನಾಡೋದಿಲ್ಲ.
ಈ ಬದಲಾವಣೆ ವಿಷಯ ಚರ್ಚೆ ಆಗ್ತದೆ,
ಯಾಕಂದ್ರೆ ನಾವೆಲ್ಲ ಪಕ್ಷದ ಶಿಸ್ತಿನ ಸಿಪಾಯಿಗಳು, ಪಕ್ಷದ ಚೌಕಟ್ಟಿನಲ್ಲಿ ಇರುವಂಥವ್ರು. ನೀವು ಗೊತ್ತಿದೆ, ಸಾಮಾನ್ಯ ಒಬ್ಬ ಕಾರ್ಯಕರ್ತೆಯಾಗಿ ಇಲ್ಲಿಂದ ಬಂದಿದ್ದೀನಿ. ನೀವು ಹತ್ತು ಸಾರಿ ಕೇಳಿದ್ರು ನನ್ನ ಉತ್ತರ ಅಷ್ಟೇ ನಿಖರವಾಗಿಯೇ ಇರುತ್ತೆ. ಹೈಕಮಾಂಡ್ ಏನು ಡಿಸಿಷನ್ ತಗೊಳುತ್ತೋ ಅದಕ್ಕೆ ನಾವೆಲ್ಲರೂ ತಲೆ ಬಾಗ್ತೀವಿ. ಈ ಬಂಡೆ ಕಡೆ ಇರ್ತೀರಾ, ಈ ಈ ಕಡೆ ಇರ್ತೀರಾ, ಸಿದ್ದರಾಮಯ್ಯ ಸಾಹೇಬ್ರ ಕಡೆ ಇರ್ತೀರಾ, ಅವರಿಬ್ರು ಒಟ್ಟಿಗೆ ಇದ್ದಾಗ ಇಬ್ರು ಒಟ್ಟಿಗೆ ನಾವೆಲ್ಲರೂ ಇರ್ತೀವಿ.
ಸಿದ್ದರಾಮಯ್ಯ ಕಡೆ.
ಮೇಡಮ್, ಸಿ ಟಿ ರವಿ ಒಂದ್ ಒಂದು ಆರೋಪ ಮೇಡಮ್, ಸುರ್ಜೇವಾಲ ಕಷ್ಟ ಕೆಳಗೆ ಬಂದಿಲ್ಲ, ಕಪ್ಪ.
ಅವ್ರ ಬಗ್ಗೆ ಮಾತನಾಡೋದು ಯಾಕಂತಂದ್ರೆ ಇವ್ರ ಹೈಕಮಾಂಡು, ಇವರು ಎಲ್ಲ, ಇವರು ಒಂದ್ ಕಡೆ ಇದ್ರು, ಇವರು ತಮಿಳ್ನಾಡಿಗೂ ಎಲ್ಲೋ ಇದ್ರು. ಸೊ ಮೋಸ್ಟ್ಲಿ ಅವ್ರಿಗೆ ರೂಢಿ ಇರಬೇಕು, ಅಲ್ಲಿ ಹೋಗಿ ಕಪ್ಪ ತಗೊಂಡು ಬಂದಿರೋದು ಅವ್ರಿಗೆ ರೂಢಿ ಇರಬೇಕು. ಅದಕ್ಕೆ ಆ ಆ ರೂಢಿಯನ್ನ, ಆ ಪರಂಪರೆಯನ್ನ ಇಲ್ಲಿ ನಡೀತಾ ಇದೆ ಅನ್ನೋ ಅನ್ನುವಂಥ ಭಾವನೆಯಲ್ಲಿ ಅವ್ರು.
ಈಗ ಲಾಸ್ಟ್ ಒಂದು ಕ್ವಶನ್, ರಾಜ್ಯದಲ್ಲಿ
ಐದು ವರ್ಷದ ಬಂಡ್ಯಾಗ ಚಲವಾದಿಯವ್ರು ಹೇಳ್ತಾರೆ, ಇದು ಬಂಡೆ ಜಲ್ಲಿ ಆಗುತ್ತೆ, ಸ್ಯಾಂಡ್ ಆಗುತ್ತೆ, ಸ್ವಲ್ಪ ವೇಟ್ ಮಾಡ್ರಿ ಅಂತಾರೆ.
ಅದಕ್ಕೆ ನಾನು ಪ್ರತಿ ಏನು ಕೊಡಲ್ಲ.
ಓಕೆ, ಲಾಸ್ಟ್ ಕ್ವಶನ್ ಮೇಡಮ್. ರಾಜ್ಯದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ಯಾರು ಕರೀತಿಲ್ಲ, ಭಾಗ್ಯದ ಲಕ್ಷ್ಮಿ ಅಂತ ಕರೀತಾ ಇದ್ದಾರೆ. ಆದರೆ ನೀವು ಕೊಡುವಂಥ ಯೋಜನೆಯಲ್ಲಿ ಎರಡು ಸಾವಿರ ಡೆಬಿಟ್ ಆಗ್ತಾ, ಕ್ರೆಡಿಟ್ ಆಗ್ತಾ ಇದೆ, ಮತ್ತು ತೆಗೆದುಕೊಳ್ಳೋಕೆ ಬರ್ತಾ ಇಲ್ಲ ಬೆನಿಫಿಷರಿ ಅಮೌಂಟು. ಯಾಕೆ, ಏನು ಸಮಸ್ಯೆ ಇದರಲ್ಲಿ?
ತೆಗೆದುಕೊಳ್ಳೋಕೆ ಯಾಕೆ ಬರ್ತಾ ಇಲ್ಲ? ನಾವಾದರೂ ನೇರವಾಗಿ ಅವರ ಅಕೌಂಟಿಗೆ ದುಡ್ಡನ್ನು ಹಾಕೋದ್ರ ಮುಖಾಂತರ ಅವ್ರಿಗೆ ಆರ್ಥಿಕ ಸಬಲೀಕರಣ ಮಾಡಲಿಕ್ಕೆ ಸಹಾಯ ಮಾಡ್ತಾ ಇದ್ವಿ. ಅವ್ರ ಅಕೌಂಟ್ಗೆ ನೇರವಾಗಿ ಹಾಕಿದಾಗ ಯಾಕೆ ತೆಗಿಲಿಕ್ಕೆ ಬರ್ತಾ ಇಲ್ಲ? ಅದು
ಮೆಸೇಜಲ್ಲಿ ತೋರಿಸ್ತಾ ಇದೆ, ಅಕೌಂಟಲ್ಲಿ ಬ್ಯಾಲೆನ್ಸ್ ಜೀರೋ ತೋರಿಸ್ತಾ ಇದೆ.
ಸಾಧ್ಯನೇ ಇಲ್ಲ, ನೆವರ್. ಯಾಕಂದ್ರೆ ಒಂದು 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 ವರ್ಷಕ್ಕೆ ಸುಮಾರು ಮೂವತ್ತರಿಂದ ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನ ಮಹಿಳೆಯರಿಗೆ ಪ್ರಥಮ ಬಾರಿಗೆ ದೇಶದಲ್ಲಿ ಆದಂಥ ಯೋಜನೆ ಇದು. ಶುರುವಾದ್ನಲ್ಲಿ ಬಿಜೆಪಿಯವರು ಬಹಳಷ್ಟು ಪುಕಾರೆಬ್ಸಿದ್ರು, ಬೇರೆಯವರು ಮತ್ತೊಂದು ಮಾತಾಡಿದ್ರು. ಬಟ್ ಬಹಳಷ್ಟು ಚೆನ್ನಾಗಿ ಈ ಯೋಜನೆಯನ್ನ ನಿಭಾಯಿಸ್ತಾ ಇದ್ದೀವಿ. ಪ್ರತಿ ತಿಂಗಳು ಹಣವನ್ನು ಹಾಕ್ತಾ ಇದ್ದೀವಿ.
ಮೇಡಮ್, ನೀವು ಹೇಳ್ತಾ ಇದ್ರಿ ಅಲ್ಲ, ಪ್ರತಿ ತಿಂಗಳು ನೀವು ಹೇಳ್ತಾ ಇದ್ರಿ, ಡಿ ಕೆ ಶಿವಕುಮಾರ್ ಹೇಳ್ತಾರೆ ನೀವು ತೆರಿಗೆ ಕಟ್ಟರೆ ಮಾತ್ರ ನಾವು ಹಣ ಕೊಡ್ತೀವಿ ಅಂತ ಅಂತ ಇದಕ್ಕೇನಂತ ಮೇಡಮ್?
ಲೇಟ್ ಆಗುತ್ತೆ.
ಅಲ್ಲ, ಹೇಳಿ ಮೇಡಮ್.
ಅವ್ರಿಗೆ ಆಶ್ವಾಸನೆ ಕೊಟ್ಟಿರೋದನ್ನ ಉಳಿಸ್ಕೊಳ್ತೀವಿ. ಅವ್ರಿಗೆ ನಂಬಿಕೆ ಏನು ಬಂದಿದೆ ನಮ್ಮ ಮೇಲೆ, ಆ ನಂಬಿಕೆಯನ್ನು ಉಳಿಸುವಂತ ಅಷ್ಟೇ ನಮ್ಮ
ಅಲ್ಲ, ಡಿ ಕೆ ಸಿಗೆ ಮೊದಲನೇ
ಅಧಿಕಾರಿಗಳನ್ನ ರಕ್ಷಣೆಗೆ ಬೆನ್ನಿ.
ಮೇಡಮ್, ವರ್ಷ ನಾನೇ ಸಿ ಎಂ ಅಂತ ಬಂಡೆ ಬಂಡೆ ತರ ಇದೆ ಡಿ ಕೆ ಅವ್ರಿಗೆ ಹಿನ್ನಡೆ ಆಯ್ತಾ ಮೇಡಮ್? ಎಷ್ಟು ಪಕ್ಷಕ್ಕಾಗಿ ಬಹಳ ಚುನಾವಣೆ
ಹಿನ್ನಡೆ ಮುನ್ನಡೆ ಇಲ್ಲ. ನಮ್ಮ ಪಕ್ಷದಲ್ಲಿ ಒಬ್ರು ಮಾಸ್ ಲೀಡರ್ ಇದ್ದಾರೆ, ಒಬ್ರು ಪಕ್ಷದ ಸಂಘಟನಾ ಚತುರರಿದ್ದಾರೆ. ಇಬ್ರು ಒಟ್ಟಿಗೆ ಸೇರ್ಕೊಂಡು ಕರ್ನಾಟಕದ ಜನರಿಗೆ ಏನ್ ಭಾಷೆ ಕೊಟ್ಟಿದ್ವಿ ಆ ರೀತಿ ಸರ್ಕಾರ ನಡೆಸ್ತಾ ಇದ್ದಾರೆ. ಎಲ್ಲರೂ ಮುಂದೆನೆ ಸಾಗ್ತಾ
ಮಹಿಳಾ ಮತ್ತು ಮಕ್ಕಳ ರವೀಂದ್ರ ರತ್ನಾಕರ್ ಮತ್ತು ತಿಪ್ಪಣ್ಣ ಸಿರಸಂಗಿ ಅಂತ ಅವ್ರು ಆಲ್ರೆಡಿ ಅವರಿಗೆ ತನಿಖೆ ನಡೀತಲ್ಲ ಆಯ್ತು, ಅದು ನಿಮ್ ಟೇಬಲ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ.
ಭ್ರಷ್ಟಾಚಾರ
ಇಲ್ಲಿವರೆಗೆ ಅವ್ರಿಗೆ ಯಾವ್ದು ಕ್ರಮ ಆಗಿಲ್ಲ.
ಕ್ರಮ ಆಗಿಲ್ಲ ಅವ್ರಿಗೆ.
ನೀವು ಹೇಳ್ತಾ ಇರೋದ್ರ ಬಗ್ಗೆ ನಾನು ಕೂಡ ಮೊನ್ನೆ ಬೆಳಗಾಂನಲ್ಲಿ ಬಂದು ಒಬ್ರು ಯಾರು ಪ್ರೆಸ್ ಮೀಟ್ ಮಾಡಿದ ಮೇಲೆ ನಾನು ಅದ್ರ ಬಗ್ಗೆ ಕೂಲಂಕಷವಾಗಿ ನೋಡಿದ್ದೀನಿ.
ಬರೋಬ್ಬರಿ ಇಡ್ತಾ ನೋಡಿ ಮೊಬೈಲ್.
ಅದು ಇದರಲ್ಲೇ ಇದೆ. ಅವ್ರನ್ನ ಸಸ್ಪೆಂಡ್ ಮಾಡಬೇಕಾ, ಇಲಾಖಾ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕಾ, ಅಥವಾ ಇಲಾಖೆಯಿಂದ ತನಿಖೆ ಮಾಡಿಸ್ಬೇಕಾ? ಸೊ ಆದಷ್ಟು ಬೇಗ ಒಂದು ರಿಸಲ್ಟ್. ಒಂದೇ ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಇಲಾಖೆಯಲ್ಲಿ ಯಾರನ್ನೂ ಕೂಡ ಓಲೈಸೋದಾಗ್ಲಿ ಅಥವಾ ಯಾರ ಬಗ್ಗೆ ನಿಷ್ಠೂರವಾದ, ಯಾಕಂದ್ರೆ ನಮ್ಮ ಇಲಾಖೆ ಬಹಳಷ್ಟು ಜನರಿಗೆ ಅಂದ್ರೆ ಹತ್ರವಾದಂತ ಇಲಾಖೆ. ನಾವು ಜೀವನದ ಜೊತೆ ಚೆಲ್ಲಾಟ ಆಡ್ಲಿಕ್ಕೆ.
ಮೇಡಮ್ ಮೇಡಮ್ ಬಿಜೆಪಿ ಅವರು ಹೆಣ್ಮಕ್ಳನ್ನ ಭಾರತಾಂಬೆಗೆ ಹೋಲಿಸ್ತಾರೆ. ಆದ್ರೆ ಪದೇ ಪದೇ ಯಾಕೆ ಹೆಣ್ಮಕ್ಳ ಬಗ್ಗೆ ನೀವು ನಿಮ್ ಬಗ್ಗೆ ಸಿ ಟಿ ರವಿ ಅವರು ಮಾತಾಡಿದ್ರು, ರವಿಕುಮಾರ್ ಅವರು ಡಿ ಸಿ ಮೇಲೆ, ಈಗ ಶಾಲಿನಿ ರಜನೀಶ್ ಅವ್ರ ಮೇಲೆ ಮಾತಾಡಿದ್ರು.
ತಾವೆಲ್ಲ ಬುದ್ಧಿವಂತರು, ತಾವೆಲ್ಲರೂ ನೋಡಿದ್ರ, ಮಾಧ್ಯಮದಲ್ಲಿನೇ ತೋರಿಸ್ತಿದ್ದಾರೆ. ಇದು ಬಿಜೆಪಿಯವರ ಒಂದು ಕುಟಿಲ ರಾಜಕಾರಣದ ಇನ್ನೊಂದು ಮುಖವಾಡ ಅಂತ ಹೇಳ್ಬೋದು. ಅವರು ಮಹಿಳೆಯರ ಬಗ್ಗೆ ಬಹಳಷ್ಟು ಗೌರವದ ಮಾತನ್ನು ಒಂದ್ ಕಡೆ ಮಾತನಾಡ್ತಾರೆ, ರಾಮಾಯಣದ ಕಥೆಯನ್ನು ಇನ್ನೊಂದು ಕಡೆ ಹೇಳ್ತಾರೆ, ರಾಮನ ಭಕ್ತರು ರಾಮ ಮತ್ತು ಸೀತೆಯ ಕಥೆಯನ್ನು ಇನ್ನೊಂದ್ ಕಡೆ ಹೇಳ್ತಾರೆ. ಬಾಯಿ ತೆಗೆದ್ರೆ ಈ ರೀತಿ ಹಲ್ಕ ಮಾತನ್ನು ಮಾತನಾಡ್ತಾರೆ.
ಸಂಸ್ಕೃತಿಯನ್ನ ಎತ್ತಿ ತೋರಿಸುತ್ತೆ. ಅವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ. ಸೊ ಏನ್ ಮಾಡೋದು, ಅವ್ರು ನಡೆದಿದ್ದೇ ದಾರಿ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಆದ್ರೆ ಇಡೀ ಮಹಿಳಾ ಕುಲಕ್ಕೆನೆ ಮಾಡಿದಂತ ಒಂದು ಅಪಮಾನ ಅಂತ.
ಮೇಡಮ್, ಅವಾಚ್ಯವಾಗಿ ಮಾತಾಡೋರ್ ಬಗ್ಗೆ ಏನಾದ್ರು ಕಾನೂನು ಮಾಡೋ ತಯಾರಿ ಇದೆ ಸರ್ಕಾರ?
ಅದನ್ನ ಖಂಡಿತವಾಗ್ಲೂ ವಿಚಾರ ಮಾಡಿ.
ಮೇಡಮ್, ಈಗ ತಮ್ಮ ಇಲಾಖೆಯಲ್ಲಿ ಪೌಷ್ಟಿಕ ಆಹಾರಗಳ ಕುರಿತು ಸಾಕಷ್ಟೊಂದು ಒಳ್ಳೆ ಯೋಜನೆಗಳಿದಾವೆ. ಆದ್ರೆ ಬೀದರ್ಗೆ ಬಂದ್ರೆ ಇಲ್ಲಿ ಬೀದರ್ನಲ್ಲಿ ಹುಮ್ನಾಬಾದ್, ಬಸ್ಕಲ್ ಬೇರೆ ಕಡೆ ಸರಿಯಾಗಿ ಸಮರ್ಪಕವಾಗಿ ಮುಟ್ತಾ ಇಲ್ಲ ಪೌಷ್ಟಿಕ ಆಹಾರಗಳು.
ಮೇಡಮ್, ಮೊಟ್ಟೆಗಳು ಸರಿಯಾಗಿ ಇದಾಗ್ತಿಲ್ರಿ. ಒಂದು ತಿಂಗಳದಾಗ ಎರಡು ಕಂತು ಕೊಡಬೇಕು, ಒಂದ ಕಂತಿಂದ ಕೊಟ್ಟು ಹದಿನೈದು ಒಂದ್ ಕಂತಿಂದ ಗುಮ್ ಮಾಡ್ತಿದ್ದಾರೆ ಅನ್ನೋ ಆರೋಪ ಇದೆ.
ಅದಲ್ಲದೆ ನಿಮ್ಮ ಇಲಾಖೆಯ ಸಹಾಯಕಿ ಟೀಚರ್ಸ್ಗಳೇ ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ.
ಅಲ್ಲಲ್ಲ, ಈಗಾಗಲೇ ಪ್ರತಿಭಟನೆ ಮಾಡಿದ್ದಾರೆ.
ಅಂತಂದ್ರೆ ಬೇರೆ ಕಡೆ ಕಾಳ ಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಮೇಡಮ್. ಇದ್ರ ಕುರಿತು ಏನ್ ಮಾತಾಡ್ತೀರಾ ಅಂತ?
ನೋಡಿ, ಇಡೀ ರಾಜ್ಯದಲ್ಲಿ ಸುಮಾರು ಎಪ್ಪತ್ತು ಸಾವಿರ ಅಂಗನವಾಡಿ, ಹತ್ತತ್ರ ಎಪ್ಪತ್ತು ಸಾವಿರ ಅಂಗನವಾಡಿಗಳು, ಸುಮಾರು ಮೂವತ್ತೈದರಿಂದ ನಲವತ್ತು ಲಕ್ಷ ಪರಿವಾರಗಳಿಗೆ ನಾವು ಆಹಾರವನ್ನ ಪೂರೈಸ್ತಾ
ಸಂತು
ಸರ್ಕಾರ.
ಇದ್ದೀವಿ.
ನಾ ಹೇಳತ್ತ.
ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಳಗೊಂಡಂತ ಒಂದು ಯೋಜನೆ ಆಗಿದೆ. ಇದು ನಮ್ಮ ಭಾವನೆ ಏನು, ನಮ್ಮ ಒಂದು ಇದೇನು ಅಂತಂದ್ರೆ ಪೌಷ್ಟಿಕಾಂಶದ ಜೊತೆಯಲ್ಲಿಯೂ ತಮ್ಮ ಆರೋಗ್ಯ ಮಕ್ಕಳಿಗೆ ಇರಬೇಕು ಅಂತ ಹೇಳಿ ಅದು ಒಂದು ನಮ್ಮ ಇಲಾಖೆಯ ಪ್ರೋಗ್ರಾಮಿನ ಒಂದು ಆಸೆ.
ಹ್ಮ್ ನಾ ಅದಕ್ಕೆ. ಹ್ಮ್.
ಅದರಲ್ಲೂ ಇಂಥ ಅಲ್ಲಿ ಇಲ್ಲಿ ನಡೆದಂಥವನ್ನ ನಾವು ಯಾವತ್ತೂ ಕೂಡ ಸುಮ್ಮನೆ ಬಿಟ್ಟಿಲ್ಲ. ನಾನು ಮಂತ್ರಿ ಆದಮೇಲೆ ತಾವು ನೋಡಿರ್ಬೋದು, ಇತ್ತೀಚಿನ ದಿನದಲ್ಲಿ ಸುಮಾರು ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಂಡಿದ್ದೀನಿ. ನಾಲ್ಕು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದೀನಿ, ತಮಗೂ ಎಲ್ಲರಿಗೂ ಗೊತ್ತಿದೆ. ಈಗ ಬಂದಿದ್ದೀನಿ ಬೀದರ್ಗೆ, ತಾವು ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀರಾ.
ಮೇಡಮ್, ಬೀದರ್ ಉತ್ತರ ಕ್ಷೇತ್ರ ಬೀದರ್ ಉತ್ತರ ಕ್ಷೇತ್ರ ಸಚಿವರ ಕ್ಷೇತ್ರದಾಗ ಮೊಟ್ಟೆಗಳು ಸಿಗ್ತಿಲ್ಲ ಮೇಡಮ್.
ಸೊ ಖಂಡಿತವಾಗ್ಲೂ ಇವತ್ತು ಒಂದೇ ದಿನ ಅಲ್ಲ, ಇವತ್ತು ಇದ್ದೀನಿ, ನಾಳೆನೂ ಇದೆ.
ಎರಡು ತಿಂಗಳಿಂದ ಮೊಟ್ಟೆ ಸಪ್ಲೈ ಆಗಿಲ್ಲ
ಎರಡೂ ಅಂದ್ರೆ ನಮ್ಮ ಇಲಾಖೆಯ ಸಂಪೂರ್ಣ ರಿವ್ಯೂ ಈ ಭಾಗದಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದೀನಿ. ನನ್ನ ಗಮನಕ್ಕೆ ನೀವು ತೆಗೆದುಕೊಂಡು ಬಂದಿದ್ದೀರಾ, ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ.
ಮೇಡಮ್.
ಕಳಪೆ ಮೊಟ್ಟೆ ಸಾಗಣೆ ಮಾಡ್ತಾ ಇದ್ದಾರೆ.
ಮೇಡಮ್, ಬೀದರ್ ಬೀದರ್ ಉತ್ತರ ಕ್ಷೇತ್ರದಲ್ಲಿ ಮೇಡಮ್
ಮೊಟ್ಟೆನೆ ಮೊಟ್ಟೆನೆ ಸಮರ್ಪಕವಾಗಿ ಇದು ಮಾಡ್ತಾ ಇಲ್ಲ ಮೇಡಮ್.
ಸ್ಟ್ರೈಕ್ ಮಾಡಿದ್ದಾರೆ, ಸರಿಯಾಗಿ ಬರ್ತಾ ಇಲ್ಲ.
ಮೇಡಮ್.
डेवलपमेंट का मंत्र भारत का नया भविष्य गढ़ने के लिए तैयार है। हमारी माताएं, बहनें, बेटियां आज सिर्फ अपने लिए ही नहीं बल्कि पूरे समाज के लिए नई दिशा बना रही हैं। आप तेलंगाना के भद्राचलम की महिलाओं की सफलता के बारे में जानेंगे तो आपको भी अच्छा लगेगा। ये महिलाएं कभी खेतों में मजदूरी करती थी, रोजी रोटी के लिए दिन भर मेहनत करती थी। आज वही महिलाएं मिलेट्स, श्री अन्न से बिस्किट बना रही हैं। भद्रादी मिलेट मैजिक नाम से ये बिस्किट हैदराबाद से लंदन तक जा रहे हैं। भद्राचलम की इन महिलाओं ने सेल्फ हेल्प ग्रुप से जुड़कर ट्रेनिंग ली। साथियों, इन महिलाओं ने एक और सराहनीय काम किया है। इन्होंने गिरी सैनिटरी पैड्स बनाना शुरू किया। सिर्फ तीन महीने में चालीस हजार पैड्स तैयार किए और उन्हें स्कूलों और आसपास के ऑफिसों में पहुंचाया, वो भी बहुत ही सस्ती कीमत पर। साथियों, कर्नाटका के कलबुर्गी की महिलाओं की उपलब्धि भी बेहतरीन है। इन्होंने ज्वार की रोटी को एक ब्रांड बना दिया है। इन्होंने जो कोऑपरेटिव बनाई है उसमें हर रोज तीन हजार से ज्यादा रोटियां बन रही हैं। इन रोटियों की खुशबू अब सिर्फ गांव तक सीमित नहीं है। बेंगलुरु में स्पेशल काउंटर खुल चुका है। ऑनलाइन फूड प्लेटफॉर्म पर ऑर्डर आ रहे हैं। कलबुर्गी की रोटी अब बड़े शहरों के किचन तक पहुंच रही है। इसका बहुत शानदार असर इन महिलाओं पर पड़ा है। उनकी आय बढ़ रही है। साथियों, अलग अलग राज्यों की इन गाथाओं में अलग अलग चेहरे हैं, लेकिन उनकी चमक एक जैसी है। ये चमक है आत्मविश्वास की, आत्मनिर्भरता की। ऐसा ही एक चेहरा है मध्य प्रदेश की सुमा उइके। सुमा जी का प्रयास बहुत सराहनीय है। उन्होंने बालाघाट जिले के कटंगी ब्लॉक में सेल्फ हेल्प ग्रुप से जुड़कर मशरूम की खेती और पशुपालन की ट्रेनिंग ली। इससे उन्हें आत्मनिर्भरता की राह मिल गई। सुमा उइके की आय बढ़ी तो उन्होंने अपने काम का विस्तार भी किया। छोटे से प्रयास से शुरू हुआ ये सफर अब दीदी कैंटीन और थर्मल थेरेपी सेंटर तक पहुंच चुका है।
ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮಗ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ.
ಅಂಗಡಿ.
ಅಂಗಡಿ. ಬಂದ್ರು ನಮ್ಮ ಮಗಳು, ನಮ್ಮ ಸೊಸೆ ಸಮೃದ್ಧಿ ಬಂದಳ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.